ಅವ್ರ ಹಾಡುಗಳತ್ರ ಸಿಕ್ಕಾಪಟ್ಟಿ ವೈರಲ್ ಆಗಿಬಿಟ್ಟಾವ ಈಗ ಇತ್ತೀಚೆಗೆ. ಸೌಂದರ್ಯ ಸಟ್ಟಾದಳ ಸತ್ಯಾಗ ಅನ್ನುವಂತ ಹಾಡು, ಇನ್ನು ಬೇರೆ ಬೇರೆ ತರ ವೆರೈಟಿ ಹಾಡುಗಳನ್ನ ತಗೊಂಡು ಬರ್ತಾರ. ಸುದೀಪಣ್ಣ ಇವತ್ತು ಬಹಳ ಅದ್ಭುತವಾದ ಕಾಮಿಡಿ ಮಾಡ್ತಾರೆ ಇವತ್ತು ವೇದಿಕೆ ಮ್ಯಾಗ. ಇವತ್ತು ಅಲ್ಲಿ ಹೋಗಿ ನಮ್ಮ ಮಾಳು ಮಾತಾಡ್ದಂಗ ಆಗ್ಬಿಟ್ಟೈತಿ. ಒಟ್ಟು ಅಲ್ಲಿ ಅವ್ನ್ ಮಾತಾಡ್ಸೋದು ಅದೇ ಆಗೈತಿ, ಇಲ್ಲಿ ಮಾತಾಡ್ಸೋದು ಅದಾಗೈತಿ. ಈಗ
Sir thank you so much ಅಂತ ಹೇಳ್ತಾ ಈಗ ತಿಂಡಿ ಜಾನಪದ ಗಾಯಕ ಈ ಗೀತೆ ಮುಗುದಿಂದ ನಮ್ಮ ಸುದೀಪಣ್ಣ ಅವ್ರ ಲವ್ ಸ್ಟೋರಿ ಹೇಳ್ತಾರ, ಕೇಳ್ರಿ.
ಒಟ್ಟ ಮಾತಾಡ್ಬೇಕು ಸುದೀಪಣ್ಣ ಇವತ್ತು. ಹೆಂಗ ಯಾಕಂದ್ರೆ ಸ್ಟೇಜ್ ಮ್ಯಾಗ ಇಲ್ಲ ಮಾತಾಡ್ಬೇಕು.
ಸರ್ ಇವತ್ತು ಸರ್ವರ ಮಾತಾಡ್ಸಬೇಕ್ರಿ ನೀವು.
ಯಾಕಂದ್ರೆ ಅಲ್ಲಿ ನಮ್ಮ ಮಾಳು ಮಾತಾಡಕ್ ಅಲ್ಲಿ ಮಾತಾಡಕತ್ತಾನ, ನೀ ಇಲ್ಲಿ ಮಾತಾಡಕ್ ನೀ ಮಾತಾಡಕತ್ತಿ. ನಮ್ ಕೈ ಸಿಕ್ಕರಂದ್ರ ಪಕ್ಕ ಮಾತಾಡ್ಸಿ ಹೊರಗೆ ಬಿಡಿಸ್ತೀವಿ.
ನಿಮ್ಮಿಬ್ಬರು ನಡುವೆ ನಾವು ಒದ್ದಾಡಕತ್ತೀವಿ.
ನೀನಾ? ಹಾ ರೀ, ಹ್ಞೂ ಹ್ಞೂ ಆಯ್ತ್ರಿ. ಚಪ್ಪಾಳೆ ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. Thank you. ಹಾ.
ಹರಬಂದ ಮ್ಯಾಗ ಹುಡುಗಿ ನೋಡುವಲ್ಲ ನೆಲ, ಮಧ್ಯಾಗ ಜಿಗದಂಗ ಮಾಡ್ತಾಳು ಮಲ, ಮಾಲೈತಿ ವರ್ಧನಲ್ಲ ತಿಂದಂಗ ಆತೋ ರಸಗುಲ್ಲ.
ಜಾಡ್ಸ ಜಾಡ್ಸ.
ಹರಬಂದ ಮ್ಯಾಗ ಹುಡುಗಿ ನೋಡುವಲ್ಲ ನೆಲ,
ಅರೆ ಬಂದ ಮ್ಯಾಲ ಹುಡುಗಿ ನೋಡುವಲ್ಲ ನೆಲ, ಆಲೈತಿ ವರನಲ್ಲ ಗೆಳೆಯ ತಿಂದಂಗ ರಸಗುಲ್ಲ.
ಹೌದು sudeep helavar.
ಬೆಕ್ಕಿನ್ಯಾಗ ಸೊಂಟ ಎಬಿಸಿ ಕುಣದ ಕುಣಿತು ತಲೆ ಕೆಡಿಸಿ, ಜಂಪರ್ಕ ಪುಗ್ಗ ತೋಳ ಹಿಡಿಸಿ, ಮೈ ಕಟ್ಟಿನ್ಯಾಗ ಬಾಳದಾಡಿಸಿ.
ಹೌದು, ಖರೆ ಅದ ಮತ್ತ. ಹಾ,
ಹೋದ್ಮ್ಯಾಗ ಚೀದ್ ಮಾಡಿ ಹುಚ್ಚಾಗಿಡಿಸಿ,
ಹೋದ್ಮೇಲೆ ತೇಜ್ ಮಾಡಿ ಹುಚ್ಚ ಇಳಿಸೆ,
ಹೋದ್ಮ್ಯಾಗ ಚೀದ್ ಮಾಡಿ ಹುಚ್ಚಾಗಿಡಿಸಿ, ಮುದುಕರ ಕುಣಿತಾವ ಪಟದ ಹರಿಸಿ.
ಮೊದಲ ಜವಾರಿ ಮನಕ ಆಗೈತಿ ಕನಕ, ಈ ಮೊದಲ ಜವಾರಿ ಮನಕ ಹೆಂಗರ ಬಾವೊಮ್ಮರ ಕನಕ.
ಹೌದು.
ನೋಡಿರ ಆಗ್ತೈತಿ ನಗರ, ಹಾದು ಹೋದ್ರ ಕೂತವು ಹೊಟ್ಟನ ನೀರ, ನೆರವಾಗ ಗುಣ ಮೈಯೆಲ್ಲ ದೂರ, ಸೀಗಿಕಾಯಿ ಪುಡಿ ಹಚ್ಚಿ ಎರೆದಾರ.
ನೀ ನನ್ನ ಬಿಟ್ಟ ಹೋಗದಂಗ ದೂರ, ನೀ ನನ್ನ ಬಿಟ್ಟ ಹೋಗದಂಗ ದೂರ, ನಿನ್ನ ಹತ್ರ ಸಾಲ ಮಾಡಿ ಐವತ್ತು ಸಾವಿರ. ನಡ್ಕೊಂತ ಬಂದಾರ ನಾಚಬೇಕು ಹುಣವಿಯ ಚಂದೀರ, ನೀ ನಡ್ಕೊಂತ ಬಂದಾರ ನಾಚಬೇಕು ಹುಣವಿಯ ಚಂದೀರ.
ಹಣ ಹುದಪಾಯ್ಕಿ.
ಸಿರಿ ನೀರಿಗೆ ಸ್ವರ್ಗ ಎಳಲಂಗ ಆತದರಿಗೆ, ಕಾಜಲ ಹಚ್ಚಿದಿ ಕಣ್ಣಿಗೆ ನಿಂದು ನವಿಲೇನ ನಡಿಗೆ.
ಓಹೋ, ಹೌದು ಹೌದು ಹೌದು. ಹಾ, ಬಿಡ್ಬೇಡ ಸೈಲ.
ಹೇ,
ಶನಿವಾರಕ್ಕೊಮ್ಮೆ ಬರ್ತಿ ಹನುಮಪ್ಪನ ಗುಡಿಗೆ,
ಹಣಮಪ್ಪನ ಗುಡಿಗೆ.
ಶನಿವಾರಕ್ಕೊಮ್ಮೆ ಬರ್ತಿ ಹನುಮಪ್ಪನ ಗುಡಿಗೆ, ಮಾತಾಡಕ ಕರಿತಿ ಬಾಡಿಯ ಮರಿಗೆ. ಹಿರಿ ಹಿರಿ ಹಿಗ್ಗಿ ಮಾಡೋರು ಹರೆಯಾದ ಸುಗ್ಗಿ, ನಾವು ಹಿರಿ ಹಿರಿ ಹಿಗ್ಗಿ ಮಾಡೋರು ಹರೆಯಾದ ಸುಗ್ಗಿ.
ಹೌದು.
ಅವು ವಿಕೆಟ್ ಅವಲ.
ಡಿಜೆ ಡಿಜೆ ನಿಂಗು ನಿಂಗು sudeep helavar. ಏ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಹಾ, ಹೊಡ್ರಿ ಚಪ್ಪಾಳೆ.
ಸ್ವಲ್ಪ ಶಕ್ತಿ ಹಂಗ ಸೇಪ ದರಗಿಳ್ದರಂಗ ಹಂಪರೇಪ, ನಿನ್ನ ಮುಟ್ಟದರ ತಂಪ ಕೆಂಪ, ಟಮಾಟಿ ಹಂಗ ಕೆಂಪ ಕೆಂಪ.
ಹೌದು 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 ಹೌದು. ಹಾ,
ಹೇ,
ಕೋಗಿಲ ಹಂಗ ನಿನಗ
ಕೋಗಿಲೆ ಹೆಂಗ ನಿನದ ನಿಂಪ.
ಕೋಗಿಲ ಹಂಗ ನಿನ ಕನಿಯಂಬ, ಕೂಗಡಿತ ಮೂಡಾಳ ಹುಡುಗರ ಬೆಂಪ, ಎಳಿಯ ತಾಳ ಸಾಪ ತಂದ ತಿನಿಶಾಳ ಬಡಸೋಪ, ಈಕಿ ಎಳಿಯ ತಾಳ ಸಾಪ ತಂದ ತಿನಿಶಾಳ ಬಡಸೋಪ.
ಹೌದು. ಲಪಾಡಿ.
ಏನು ಮಾಲೈತಪ್ಪ.
ಹೌದು ಹೌದು ಹೌದು. ಮಾಡಿ ಮಾಡಿ ಮಾಡಿ.
ಮುದ್ರದಾನ ಮುತ್ತ ಮೂಗಿಗೆ ಹಾಕಿದಿ ಒಂದ ನತ್ತ, ಕೋಳಿ ಹಂಗ ಹೊಳಸತಿ ಕತ್ತ, ನನ್ನ ಮುಂದೆ ನಡೆಸ ಬ್ಯಾಡ ಗತ್ತ.
ಹೌದು. ಓಯ್, ಯಾಕ?
ಹೇ.
ಹೊಡಿಯೊಂಬತ್ತ ಕುಡಿಸದ ಬತ್ತ,
ಹೊಡಿಯೊಂಬತ್ತ ಕುಡಿಸರು ಬತ್ತ.
ಹೊಡಿಯೊಂಬತ್ತ ಕುಡಿಸದ ಬತ್ತ, ನಟರ ಮಾಡಬೇಡ ನನ್ನ ಮುಂದೆ ನಿಂತ. ಹರಿಹರ ಗಂಗ ಎತ್ತ ಹಾಡ ಬರ್ದ ಹೆಳವರ ಅಜೀತ, ಹರಿಹರ ಗಂಗ ಎತ್ತ ಹಾಡ ಬರ್ದ ಹೆಳವರ ಅಜೀತ.
ಹೌದು.